Hello friends, welcome to our channel. ನೋಡಿರಿ, ನಾನು ಬೆಳಗ್ಗಿನ ನಾಷ್ಟಕ್ಕೆ ರೆಡಿ ಮಾಡ್ಲಾಕತ್ತೀನಿ. ಏನು ರೆಡಿ ಮಾಡ್ತಾಯಿದ್ದೀನಿ ಅಂತ ನೀವೇ ನೋಡಿರಂತ ಬರ್ರಿ. ನೋಡಿರಿ, ನಾನೀಗ ಮಧ್ಯಾಹ್ನನೇ ಈ ಉದ್ದಿನ ಬೇಳೆನ ನೆನೆಟ್ಕೊಂಡಿದ್ದೆ. ಒಂದು ಟೀ ಕುಡಿಯೋ ಗ್ಲಾಸಷ್ಟು ಇಟ್ಕೊಂಡಿದ್ದೆ. ಒಂದು ಟೀ ಕುಡಿಯೋ ಗ್ಲಾಸಷ್ಟು ಉದ್ದಿನ ಬೇಳೆನ ತೊಳೆದು ನೆನೆ ಇಟ್ಟಿದ್ದೆ. ಈಗ ನೋಡಿರಿ, ಮತ್ತೆ ನೆಕ್ಸ್ಟ್ ನಾನು ಒಂದು ಬಗಸಿಯಷ್ಟು ಚುರುಮರಿನ ತೊಗೊಂಡೀನಿ. ಅವನು ಸಹಿತ ನೆನೆ ಇಟ್ಕೊಳಕತ್ತೀನಿ. ಇವು ಒಂದು ಹತ್ತು ನಿಮಿಷ ನೆಂದ್ರೆ ಸಾಕು ನೋಡ್ರಿ ಚುರುಮರಿ. ಮತ್ತು ನೆಕ್ಸ್ಟು ನಾವು ಏನು ತೊಗೊಳ್ತೀವಿ, ಒಂದು ನಾಲ್ಕು ಟೀ ಕಪ್ಪಷ್ಟು ಇಡ್ಲಿ ರವೆನ ತೊಗೊಂಡಿದ್ದೀನಿ ನೋಡ್ರಿ. ಇಡ್ಲಿ ರವೆ ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು, ನಾ ಇಡ್ಲಿ ಮಾಡಕತ್ತೀನಿ ಬೆಳಗ್ಗೆ. ಹಾಗಾಗಿ ಇಡ್ಲಿ ರವೆನೂ ಸಹಿತ ಒಂದೆರಡು ಸಾರಿ ತೊಳ್ಕೊಂಡು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ನೀರೆಲ್ಲ ಹೋಗುವಂಗೆ ಬಸ್ದು ಇಟ್ಕೋಬೇಕು ನೋಡ್ರಿ. ನಾನು ಚುರುಮುರಿ ಯಾಕೆ ಹಾಕ್ತೀನಿ ಅಂದ್ರೆ ಪಳ್ಳಕ್ಕ ನೋಡ್ರಿ, ಮೊದ್ಲು ನನಗೆ ಇಡ್ಲಿ ಭಾಳ ಗಟ್ಟಿ ಆಗ್ತಿದ್ವು, ಇಡ್ಲಿ ಮಾಡೋಕೆ ಬೇಸರ ಆಗ್ಬಿಡ್ತಿತ್ತು. ಹಾಗಾಗಿ ಈಗ ಚುರುಮುರಿ ಹಾಕ್ದಾಗಿಂದ ಚೆನ್ನಾಗಿ ಬರ್ತವು, ಮಸ್ತ್ ಬರ್ತವು, ಪಳ್ಳಾಗಿ ಬರ್ತವು. ಹಾಗಾಗಿ ನಾನು ಚುರುಮುರಿ ಹಾಕೋದನ್ನು ಕಲ್ತೀನಿ. ಒಂದಿನ ಸ್ಕಿಪ್ ಮಾಡಲ್ಲ, ಚುರುಮುರಿ ಹಾಕಿ ಹಾಕ್ತೀನಿ. ಈಗ ನೋಡ್ರಿ, ನಾನು ಒಂದು ಜಾರು ಉದ್ದಿನಬೇಳೆ ಮತ್ತು ಚುರುಮುರಿ ಸೇರಿಸಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಎರಡನೇ ಜಾರನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ. ಕೆಳಗಡೆ ಉದ್ದಿನಬೇಳೆ ಐತಿ, ಒಂದು ಅರ್ಧದಷ್ಟು ಉದ್ದಿನಬೇಳೆ, ಅರ್ಧದಷ್ಟು ಚುರುಮುರಿನ ಹಾಕ್ಕೊಂಡು ಎರಡು ಜಾರನ್ನು ಹಾಕ್ಕೊಂಡು ನಾನು ಒಂದು ಜಾರನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಎರಡನೇ ಜಾರ್ ಇದು. ಇದನ್ನು ಸಹಿತ ನುಣ್ಣಗೆ ರುಬ್ಕೊಂಡು ಆಯ್ತು ನೋಡ್ರಿ, ಎಷ್ಟು ಚೆಂದಾಗೈತಿ, ಮಸ್ತಾಗೈತಿ. ಈ ರೀತಿ ಮಾಡೋದ್ರಿಂದ ಸಣ್ಣ ಆಗುತ್ತೆ ನೋಡ್ರಿ, ಎಲ್ಲ ಉದ್ದಿನಬೇಳೆನೂ ಸಣ್ಣ ಆಗುತ್ತೆ, ಚುರುಮರಿನೂ ಸಣ್ಣ ಆಗುತ್ತೆ. ಅರ್ಧ ಅದನ್ನು ಅರ್ಧ ಅದನ್ನು ಹಾಕಬೇಕು. ಒಮ್ಮೆಲೆ ಉದ್ದಿನಬೇಳೆನೂ ಹಾಕಬಾರ್ದು, ಒಮ್ಮೆಲೆ ಚುರುಮರಿನೂ ಹಾಕಿದ್ರೂ ಅಗದಿ ಸಣ್ಣ ಆಗಂಗಿಲ್ಲ. ಹಂಗಾಗಿ ಮಿಕ್ಸ್ ಮಾಡಿ ಹಾಕಿದ್ರನ ನನಗೆ ಸರಿ ಅನಿಸುತ್ತೆ. ಹಂಗಾಗಿ ನಾನು ಅದೇ ರೀತಿನೇ ಮಾಡೋದು ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇಟ್ಟಿನಿ. ಬೆಳಗ್ಗೆ ಹೊತ್ತು ನೋಡೋಣ್ರಿ, ಇದನ್ನು ತೆಗೆದು ಈಗ ಇಟ್ಬಿಡೋನು. ಈಗ ನೆಕ್ಸ್ಟ್ ನೋಡ್ರಿ, ನಾನು ನನ್ನ ಬಳೆಯ ಕಲೆಕ್ಷನನ್ನು ನಿಮ್ಗೆ ತೋರಿಸ್ತೀನಿ. ಯಾವ ರೀತಿ ಇಟ್ಕೊಂಡಿನಿ ಬಳೆಗಳನ್ನು, ಎಷ್ಟು ಇಟ್ಕೊಂಡಿನಿ ಅಂತ ನಿಮ್ಗೆ ತೋರಿಸ್ತೀನಿ. ಬಳೆನ ನೋಡೋಣ, ಯಾವ್ಯಾವ ಕಲರ್ಸ್ ಕಲರ್ಸ್ ಅದಾವು ನೋಡೋಣ ಬರ್ರಿ. ನೋಡಿರಿ, ನಾನು ಈ ರೀತಿ ಬಳೆಗಳನ್ನು ಸ್ಟೋರ್ ಮಾಡಿ ಇಟ್ಕೊಂಡಿನಿ. ಅಂದ್ರೆ ಬಾಕ್ಸಲ್ಲಿ ಹಾಕ್ಕೊಂಡಿದ್ದೆ, ನಿಮಗೆ ತೋರಿಸ್ಬೇಕಂತೇಳಿ ಒಂದು ಅಗಲವಾದ ರಟ್ಟಿನ ಮುಚ್ಚಳದಲ್ಲಿ ಇಷ್ಟು ತೊಗೊಂಡು ಇಟ್ಕೊಂಡಿದ್ದೀನಿ. ನೋಡಿರಿ, ಈ ರೀತಿ ನಾನು ಬಳೆಗಳಿಗೆ ಈ ರೀತಿ ದಾರ ಕಟ್ಟಿ ಇಟ್ಟಿರ್ತೀನಿ ನೋಡಿರಿ. ಆ ರೀತಿ ಕಟ್ಟಿ ಕಟ್ಟಿ ಇಟ್ಟಿರ್ತೀನಿ. ಅಂದ್ರೆ ಪಟ್ ಅಂತ ಸಿಗ್ತಾವೆ ನಮಗೆ. ಬಿಡಿ ಬಿಡಿಯಾಗಿ ಬಳೆಗಳನ್ನು ಇಟ್ಟಿವಂದ್ರೆ ಎಲ್ಲ ಕಲರ್ಸ್ ಕಲರ್ಸ್ ಹುಡುಕಾಡ್ಕೊಂತ ಕುಂದಿರ್ಬೇಕು, ಎಲ್ಲೆಲ್ಲೋ ಹೋಗ್ಬಿಡ್ತಾವು. ಹಾಗಾಗಿ ಗಾಜಿನ ಬಳೆಗಳಿರ್ತಾವಲ್ಲ, ಹಾಗಾಗಿ ನಾವು ಈ ರೀತಿ ಶೇಖರಣೆ ಮಾಡಿಟ್ರೆ ಪಟ್ ಅಂತ ನಮ್ಗೆ ಯಾವ ಸೀರೆಗೆ ಮ್ಯಾಚಿಂಗ್ ಯಾವ ಕಲರ್ ಬೇಕು ಅಂಥೇಳಿ ನಮ್ಗೆ ಪಟ್ ಅಂತ ಸಿಗ್ತಾವೆ ನೋಡ್ರಿ. ಗ್ರೀನ್ ಕಲರ್ ಎಷ್ಟು ಕಲರ್ ಅದ ನೋಡ್ರಿ ನನ್ನ ಹತ್ರ. ಗ್ರೀನ್ ಕಲರ್ ಸಾಕಷ್ಟು ಸೀರೆಗಳಿರುವುದರಿಂದ ಇದು ನೋಡ್ರಿ, ಪಿಂಕ್ ಕಲರ್ ಸ್ಟೋನ್ ಬಳೆ ಇದು. ಈ ರೀತಿ ಕಟ್ಟಿ ಇಟ್ಕೊಂಡಿದ್ದೀನಿ. ಎಷ್ಟು ಚಂದ ಕಾಣ್ತಾವ ನೋಡ್ರಿ, ಭಾಳ ಚಂದ ಕಾಣ್ತಾವೆ ಪಿಂಕ್ ಕಲರ್ಸ್ ಬಳೆ.
ಆನಂತರ ಇವು ಗೋಲ್ಡನ್ ಕಲರ್ ಬಳೆ, ಸ್ಪ್ರಿಂಗ್ ಇದ್ದಂಗೆ ಅದಾವು. ಇವು ಕೂಡ ಚಂದ ಅದಾವು, ನನಗೆ ಭಾಳ ಲೈಕ್ ಇವು. ರೀಸೆಂಟಾಗಿ ತೊಗೊಂಡಿದ್ದೀನಿ ಇದನ್ನು ನೋಡ್ರಿ. ಇದು ಪ್ಲೇನ್ ಗೋಲ್ಡನ್ ಕಲರ್ ಬಳೆ, ನನ್ನ ನಡುವೆ ಒಂದು ಸ್ಟೋನ್ ಬಳೆ ಇದೆ. ಇದು ಕೊಪ್ಪಳ ಜಾತ್ರೆಯಾಗ ತೊಗೊಂಡಿದ್ದೆ, ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಇವನ್ನ ತೊಗೊಂಡಿದ್ದೆ ನಾನು. ಆನಂತರ ನೋಡ್ರಿ ಎಷ್ಟು ಚಂದ ಅದಾವು ಬಳೆ, ಗೋಲ್ಡನ್ ಕಲರ್ ಬಳೆಗಳಿವು. ಮೆಟಲ್, ಗಾಜಿನ ಬಳೆ ಅಲ್ಲ, ಮೆಟಲ್. ಇವು ಗಾಜಿನ ಬಳೆ, ಇವು ಗೋಲ್ಡ್ ಕಲರ್ ಅದಾವು. ಮೆಹಂದಿ ಕಲರ್ ಅದ ನೋಡ್ರಿ ಇವು, ಮೆಹಂದಿ ಕಲರ್ ಬಳೆಗಳು. ಮೆಹಂದಿ ಕಲರ್ ಸೀರೆ ಉಟ್ಕೊಂಡಾಗ ಬರ್ತಾವಂತ. ಇವು ಕೂಡ ಆರೆಂಜ್ ಕಲರ್, ನನಗೆ ಭಾಳ ಲೈಕ್ ಅವು ಆರೆಂಜ್ ಕಲರ್ ಬಳೆ. ಇವು ಒಂಥರ ಗ್ರೀನ್ ಶೈನಿಂಗ್ ಬಳೆಗಳಿವು. ಇವು ಚಾಕ್ಲೇಟ್ ಬಳೆ ನೋಡ್ರಿ ಎಷ್ಟು ತೊಗೊಂಡಿನಿ, ಒಂದು ಎರಡು ಡಜನ್ ಅದಾವೆ. ಯಾಕಂದ್ರೆ ಸೀರೆ ಚಾಕ್ಲೇಟ್ ಬಿಲ್ವಾರ ಪಾಟ್ಲಿ ಇಟ್ಕೊಂಡಿರ್ತೀವಲ್ಲ, ಅವಕ್ಕೆ ಮ್ಯಾಚ್ ಆಗ್ತಾವು, ಚೆನ್ನಾಗಿ ಕಾಣ್ತಾವು. ಬಂಗಾರದ ಬಣ್ಣ ಹೊಳಿತಾವು, ಚಾಕ್ಲೇಟ್ ಕಲರ್ ಮ್ಯಾಚ್ ಆಗ್ತಾವು. ಅದ್ರ ನಡುವೆ ಇಟ್ಕೊಳಕ ಬರ್ತಾವು, ಚಾಕ್ಲೇಟ್ ಬಳೆಗಳ ನಡುವೆ ಇಟ್ಕೊಳಕ್ಕೆ ಬರ್ತಾವ ಅಂತೇಳಿ ನಾನು ಈ ರೀತಿ ಕಟ್ಟಿ ಇಟ್ಕೊಂಡಿನಿ ನೋಡ್ರಿ ಅವನ ಸಹಿತ. ಇದು ನೋಡ್ರಿ ಇವನು ಇವು ಇಷ್ಟು ಚೆನ್ನಾಗದ ನೋಡ್ರಿ ಲೈಟ್ ಕಲರ್ ಬಳೆಗಳು. ಇದು ಗ್ರೀನು ಮತ್ತು ರೆಡ್ ಎರಡು ಮಿಕ್ಸ್ ಅದ ನೋಡ್ರಿ ಬಳೆ, ಡಬಲ್ ಕಲರ್ ಬಳೆಗಳವು. ಇದು ಸಹಿತ ಡಬಲ್ ಕಲರ್ ಬಳೆ. ಇದು ಸ್ವಲ್ಪ ಕಲರ್ ಚೇಂಜ್ ಐತಿ ಅದ ನೋಡ್ರಿ, ಎರಡು ಸ್ವಲ್ಪ ಕಲರ್, ಅದು ಮೆಹಂದಿ ಕಲರ್ ಐತಿ, ಇದು ಗ್ರೀನ್ ಕಲರ್ ಐತಿ ಅಷ್ಟೇ, ಎರಡು ರೆಡ್. ಇವು ಯೆಲ್ಲೋ ಕಲರ್ ಬಳೆಗಳು. ಇವು ನನ್ನ ಫ್ರೆಂಡ್ ಕೊಡ್ಸಿದ್ ನೋಡ್ರಿ ಡಿಗ್ರಿ ಒಳಗೆ. ನಾ ಡಿಗ್ರಿ ಮಾಡ್ಬೇಕಾದ್ರೆ ನನ್ನ ಫ್ರೆಂಡ್ ಶಿವಗಂಗಾ ಅಂತ ಹೇಳಿಕಿ ಕೊಡಿಸಿದ್ಲು. ಅವು ಇನ್ನವರೆಗೆ ಆದ್ರೆ ನೆನಪಿಗೋಸ್ಕರ ಇನ್ನೂ ಅದ ನೋಡ್ರಿ. ಒಂದು ಎಷ್ಟು ವರ್ಷ ಆಯಿತು, ಬಹಳ ವರ್ಷಗಳ ನಂತರ ಇವು ನನಗೆ ಆಕಿ ನೆನಪಾದ್ಲು. ನನ್ನ ಫ್ರೆಂಡ್ ಕೊಪ್ಪಳ ಜಾತ್ರೆಯಾಗ ಕೊಡಿಸಿದ್ಲು. ನಾವು ಕಾಲೇಜಿಗೆ ಕೊಪ್ಪಳಕ್ಕೆ ಹೋಗ್ತಿದ್ವಲ್ಲ, ಹಾಗಾಗಿ ಫ್ರೆಂಡ್ಸ್ ಎಲ್ಲರೂ ಬಳೆ ಕೊಡ್ಸೋದು ಸ್ವಲ್ಪ ಇಟ್ಕೊತಿದ್ವಿ. ಬಳೆ ಬಳೆ ಕೊಡ್ಸೋದು, ಕಿವ್ಯಾನು ಕೊಡಿಸೋದು, ಸರ ಕೊಡಿಸೋದು, ಈ ರೀತಿ ಮಾಡ್ತಿದ್ವಿ. ಹಂಗಾಗಿ ಆಕಿ ಕೊಡಿಸಿದ್ದು ಇನ್ನೂ ನೆನಪದಾವ ನನಗೆ. ಇವು ಬ್ಲೂ ಕಲರ್ ಪ್ಲೇನ್ ಬಳೆ, ಪ್ಲೇನ್ ಬಳೆ ನೋಡ್ರಿ, ಬರೀ ಪ್ಲೇನ್ ಬಳೆ ಇದು ಒಂದು ಸೆಟ್. ಆ ನಂತರ ಇದು ಗ್ರೀನ್, ಇವು ಚೆನ್ನಾಗದ ನೋಡ್ರಿ, ಇವು ಒಂಥರ ಗ್ರೀನ್ ಚಂದ ಅದಾವು. ಪ್ಲೇನ್ ಬಳೆ ಚಂದ ಕಾಣ್ತಾವಂತ ತೊಗೊಂಡೀನಿ. ಇದು ಬ್ಲ್ಯಾಕ್ ನೋಡ್ರಿ, ಇವು ಬ್ಲ್ಯಾಕ್ ಬಳೆಗಳು. ನನಗೆ ಬ್ಲ್ಯಾಕ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಬ್ಲ್ಯಾಕ್ ಬಳೆಗಳನ್ನು ಸಹಿತ ನಾನು ತೊಗೊಂಡೀನಿ. ಆ ನಂತರ ಇವು ಒಂಥರ ಸಿಮೆಂಟ್ ಕಲರ್ ಬಳೆಗಳು, ಸ್ವಲ್ಪ ಡಿಸೈನ್ ಅದಾವ ಇದಕ್ಕಷ್ಟೇ, ಸ್ವಲ್ಪ ಸ್ವಲ್ಪ ಅದಾವ, ಒಂದೊಂದು ಅರ್ಧ ಡಜನ್ ಅದ. ಇವು ನೋಡ್ರಿ ಪ್ಲೇನ್ ಬಳೆಗಳು ಮುಗೀತು. ಈಗ ನೆಕ್ಸ್ಟ್ ಚುಕ್ಕಿ ಬಳೆ, ಇವು ಎಲ್ಲ ಚುಕ್ಕಿ ಬಳೆಗಳದಾವು. ಈ ಚುಕ್ಕಿ ಬಳೆಗಳು ನೋಡ್ರಿ ಎಷ್ಟು ಚಂದ ಕಾಣ್ತಾವು. ಇದು ಒಂಥರ ಇದು ಸಿಮೆಂಟ್ ಕಲರ್, ನವಿಲ್ ಕಲರ್ ಬಳೆಗಳು. ಈ ರೀತಿ ಕಟ್ಟಿಟ್ಟೀನಿ ನೋಡ್ರಿ. ಈ ರೀತಿ ಕಟ್ಟಿದ್ರೆ ನಮ್ಗೆ ಪಡಗ್ಗನಾಗ ಸಿಗ್ತಾವು ಅನ್ನೋ ದೃಷ್ಟಿಯಿಂದ ಈ ರೀತಿ ನಾನು ಬಳೆಗಳನ್ನೆಲ್ಲ ಎಲ್ಲ ಬಳೆಗಳನ್ನು ಇದೇ ರೀತಿ ನಾನು ಕಟ್ಟಿಡೋದು.
ಇದು ಗ್ರೀನ್ ಕಲರ್ ಬಳೆ, ಗ್ರೀನ್ ಕಲರೇ ಜಾಸ್ತಿ ಇರೋದು ನನ್ನ ಕಡೆ. ಇವು ಗ್ರೀನ್ ಗೋಲ್ಡನ್ ಕಲರ್ ಚಿಕ್ಕಿ ಅದ ನೋಡ್ರಿ. ಇವು ನನ್ನ ಫ್ರೆಂಡ್ ವಿಜಯಲಕ್ಷ್ಮಿ ಕೊಡಿಸಿದ್ದು, ಒಂದು ವರ್ಷದ ಹಿಂದೆ ಕೊಡಿಸಿದ್ಲಾಕಿ ವಿಜಯಲಕ್ಷ್ಮಿ ಅಂತೇಳಿ ಡಿಗ್ರಿ ಫ್ರೆಂಡ್ ಆಕಿನೂ ಆಕಿ ಕೊಡಿಸಿದ್ಲು ನೋಡ್ರಿ. ಚಂದ ಅದ ನೋಡ್ರಿ ಇವು ಮಾತ್ರ ಮಸ್ತ್ ಅದ ಗೋಲ್ಡನ್ ಕಲರ್. ನಮ್ಮೂರು ನಮ್ಮೂರು ಜಾತ್ರೆಯಲ್ಲಿ ಕೊಡಿಸಿದ್ಲು. ಇವನ್ನ ಏನು ಮಾಡಿದ್ದೆ ನಾನು, ಲಕ್ಷ್ಮಿ ಇಡ್ಬೇಕಾದ್ರೆ ನಾ ಇವನ್ನೇ ತೊಗೊಳೋದು ನೋಡ್ರಿ. ಈ ಥರ ಗ್ರೀನ್ ಕಲರ್ ಅರ್ಧ ಅರ್ಧ ಡಿಸೈನ್ ತೊಗೊಂಡು ಪ್ರತಿ ವರ್ಷ ಏರಿಸ್ತೀನಿ, ನನಗೂ ಹಾಕೊಳಕ್ಕೆ ಬರ್ತಾವು ಅಂಥೇಳಿ. ಪ್ಲೇನ್ ಬಳೆನ ತೊಗೊಳಲ್ರಿ, ಸಾಕಷ್ಟು ಅದಾವು. ಹಂಗಾಗಿ ಈ ಚಿಕ್ಕಿ ಬಳೆನ ತೊಗೊಳೋದು ನಾನು. ಈ ಚಾಕ್ಲೇಟ್ ಬಳೆ ನೋಡ್ರಿ, ಒಂದು ಅರ್ಧ ಡಜನ್ ಅಷ್ಟು ಅದಾವು. ಇವು ನವಿಲ್ ಗ್ರೀನ್ ಚೆನ್ನಾಗದ ನೋಡ್ರಿ, ಇವು ಕಲರ್ ಮಸ್ತ್ ಅದಾವು. ಬ್ಲೂ ಕಲರ್, ಇದು ಬ್ಲೂ ಕಲರ್ ಸ್ಟೋನ್ ಬಳೆ ನೋಡ್ರಿ. ಇದು ಇದು ಮಸ್ತ್ ಐತಿ ಬಳೆ. ಇದು ರೀಸೆಂಟಾಗಿ ತೊಗೊಂಡೆ, ಕಲರ್ ಇಷ್ಟ ಅದು, ಹಂಗಾಗಿ ಸೀರೆ ಮ್ಯಾಚಿಂಗ್ ಬರುತ್ತೆ ಅಂಥೇಳಿ ನಾನು ಯಾವಾಗಲೂ ಸೀರೆ ಮ್ಯಾಚಿಂಗ ಬಳೆ ತೊಗೊಳೋದು ಹಾಕ್ಕೊಳ್ಳೋದು ಸಹಿತ ಅದು ಒಂಥರ ನನಗೆ ಇಷ್ಟ. ಹಾಗಾಗಿ ನಾನು ಬಳೆಗಳನ್ನು ಮಾತ್ರ ಸೀರೆ ಮ್ಯಾಚಿಂಗ್ ಬಳೆನ ತೊಗೊಳೋದು ಹಾಕ್ಕೊಳ್ಳೋದು. ಇದು ನೋಡ್ರಿ, ಇದು ಗ್ರೀನ್ ಕಲರ್, ಇದು ಸಹಿತ ಗ್ರೀನ್ ಸ್ಟೋನ್ ಬಳೆ, ಇದು ಸಿಂಗಲ್ ಸ್ಟೋನ್ ಬಳೆ ಇದು. ಇವು ನಮ್ಮಣ್ಣನ ಹೆಂಡತಿ ಕೊಟ್ಟಿದ್ದು ಬಳೆಗಳು, ನಮ್ಮ ಮಗಳು ಕೊಟ್ಟಿದ್ದ ಬಳೆಗಳು. ಇದು ನೋಡ್ರಿ, ಇದಕ್ಕೆ ಗ್ರೀನು ಬ್ಲ್ಯಾಕ್ ಎಲ್ಲ ಕಲರ್ ಬರುತ್ತೆ. ಊರಿಗೆ ಹೋದಾಗ ನಮ್ಮವರು ಬಳೆ ತಗೋ ಬಳೆ ತಗೋ ಅಂತಂದು ಇದು ಮಾಡೋದಕ್ಕೆ ಅವ್ನು ತೊಗೊಂಡಿದ್ದೆ ನಾನು, ಗಟ್ಟಿ ಬಳೆ ಅದಾವ ಅಂಥೇಳಿ. ಇವು ನೋಡ್ರಿ, ಇವೆಲ್ಲ ಕಲರ್ ಅದಾವು, ಎಲ್ಲ ಸೀರೆಗೂ ಮ್ಯಾಚ್ ಆಗ್ತಾವೆ ಆಲ್ಮೋಸ್ಟ್. ಹಾಗಾಗಿ ನನಗೆ ಈ ಕಲರು ಭಾಳ ಇಷ್ಟ, ಅವು ಚೆನ್ನಾಗದಾವು, ಒಟ್ಟು ಜಾಸ್ತಿ ಅವನ್ನ ಯೂಸ್ ಮಾಡೋದು. ಇದು ನೋಡ್ರಿ ಬ್ಲ್ಯಾಕ್, ಪ್ಲೇನ್ ಬ್ಲ್ಯಾಕನ್ನು ತೊಗೊಂಡಿದ್ದೆ. ಆನಂತರ ಪ್ಲೇನ್ ಗಟ್ಟಿ ಬಳೆ ಇವು, ಇವು ಸಹಿತ ಚಂದ ಅದಾವು. ಬ್ಲ್ಯಾಕ್ ಅಂದ್ರೆ ಪಟಕ್ಕ ತೊಗೊತೀನಿ ನಾನು. ಈ ಥರ ಇವು ಗ್ರೀನ್ ನೋಡ್ರಿ, ಇವು ಗಟ್ಟಿ ಬಳೆ ಗ್ರೀನ್ ಕಲರ್. ಇಲ್ಲ ನೋಡ್ರಿ, ಇವು ಟ್ರೆಂಡಿಂಗ್ ಮಸ್ತ್ ಬಳೆ. ಇವನು ರೀಸೆಂಟಾಗಿ ತೊಗೊಂಡೆ, ಒಂದೊಂದು ಸ್ಟೋನ್ ಬಳೆ ಬ್ಲ್ಯಾಕ್, ಇವು ಕೂಡ ಬ್ಲ್ಯಾಕ್ ಕುತ್ನಿ ಟೈಪ್ ಅದಾವ ಇವು. ಇವು ಮಸ್ತ್ ಅದಾವ್ರಿ ಬಳೆ, ಮಸ್ತ್ ಅದಾವು, ಭಾರಿ ಚೆನ್ನಾಗದವು, ಲೈಕ್ ಅದು. ಹಂಗಾಗಿ ಎರಡು ಮೂರು ಜೊತೆ ಬ್ಲ್ಯಾಕ್ ಇದ್ರೂ ಮತ್ತೆ ತೊಗೊಂಡೆ ಅವನ್ನ, ಯಾಕೋ ಹಿಡಿಸಿದ್ವು ಮನಸ್ಸಿಗೆ. ಇದು ನಮ್ಮ ಅಕ್ಕರ್ ಕೊಡಿಸಿದ್ದು ನೋಡ್ರಿ ಇವು ಬಳೆಗಳು. ಮನೆ ಓಪ್ನಿಂಗ್ನ್ಯಾಗ ಪ್ಲೇನ್ ಬಳೆ ತೊಗೊಳೋ ಬದಲಿ ನಾವು ಗ್ರೀನ್ ರೆಡ್ ಮಿಕ್ಸ್ ಐತಿ, ಗ್ರೀನ್ ಕಲರ್ ಬಳೆನ ತೊಗೊಂಡಿದ್ವಿ. ಬಳೆ ತೊಗೊಂಡು ಬರ್ರಿ ಅಂತಂದು ಕಳಿಸಿದ್ರು ನಮ್ಮ ಅಕ್ಕರ, ಹಂಗಾಗಿ ಇಲ್ಲಿ ಕಲರ್ ತೊಗೊಂಡು ಬಳೆಗಳವು. ಇದು ನೋಡ್ರಿ ಯೆಲ್ಲೋ ಕಲರ್, ಇದು ಸ್ಟೋನ್ ಬಳೆನ ಇದು. ಇದು ನಮ್ಮ ಅಣ್ಣನ ಹೆಂಡತಿನ ಕೊಟ್ಟಿದ್ವಿ ಇವು ಸಹಿತ. ಅಂಟಿ ಒಯ್ರಿ, ನಾವು ಜಾತ್ರೆಗೆ ಅಂತ ಜಗ್ಗ ಬಳೆ ತಂದಿದ್ವಿ, ನಿಮ್ಗೆ ಯಾವ ಬರ್ತಾವು ಒಯ್ರಿ ಅಂತ ಅಂದ್ರೆ, ಅದಕ್ಕೆ ನಾವು ಬಳೆಯ ಪ್ರಿಯರು ಕೇಳಂಗೈತಾರೆ, ಅವ್ನು ಎರಡು ಜೊತೆನೂ ತೊಗೊಂಬಂದಿದ್ದೆ ನಾನು. ಇವು ನಮ್ಮ ಇನ್ನೊಬ್ಬಾಕಿ ನಮ್ಮ ಅಣ್ಣರ ಹೆಂಡತಿ ಪಿ ಡಿ ಒ ಜ್ಯೋತಿ ಅವರು ಕೊಟ್ಟಿದ್ದೀವಿ ಬಳೆ. ಸುಜಾತ ವೈ ಬಳೆ ಜಗ್ಗದ ನೋಡಂತೆ ಒಂದು ಮಲರ್ನ ತಂದಿದ್ರಂತವ್ರು, ಹಾಗಾಗಿ ನಾನು ಅಷ್ಟು ತೊಗೊಂಡು ಬಂದೆ. ಇವು ಚಾಕ್ಲೇಟ್ ಸ್ಟೋನ್ ಬಳೆ ನೋಡ್ರಿ ಇವು.
ಇವು ಸ್ಟೋನು ಚೆನ್ನಾಗದ, ಇವು ಮಸ್ತ್ ಅದಾವು. ಇವು ಇವು ಸೇಮ್ ಚಾಕ್ಲೇಟ್ ಮತ್ತು ಬ್ಲೂ ಕಲರ್ ಸೇಮ್ ಬಳೆಗಳವು. ಆನಂತರ ಮತ್ತು ನೆಕ್ಸ್ಟ್ ನೋಡ್ರಿ, ಇದು ಒಂಥರ ಬೂದ್ ಕಲರ್ ಐತಿ, ಬ್ಲ್ಯಾಕ್ ಮಿಕ್ಸ್ ಐತಿ ಅದ್ರೊಳಗೆ, ಅದು ಚೆನ್ನಾಗೈತಿ. ಇದು ಚಾಕ್ಲೇಟ್ ಗ್ರೀನ್ ನೋಡ್ರಿ, ಇದು ಗ್ರೀನ್ ಬಳೆ, ಚಿಕ್ಕಿ ಚಿಕ್ಕಿ ಬಳೆ ಇದು, ಅದೊಂಥರ ಗೋಲ್ಡನ್ ಚುಕ್ಕಿ. ಇದು ನವಿಲ್ ನವಿಲ್ ಗ್ರೀನ್ ಬಳೆ, ಇದು ದೊಡ್ಡ ಡಿಸೈನ್ ಐತಿ. ಇದು ನೋಡ್ರಿ ಕ್ರೀಮ್ ಕಲರ್, ಕ್ರೀಮ್ ಕಲರ್ ಬಳೆ. ಇವು ನನಗೆ ಭಾಳ ಲೈ ಇಷ್ಟ, ನನಗೆ ಭಾಳ ಲೈಕ್ ಅವು ಬಳೆ. ಈ ರೀತಿ ಕಟ್ಟಿ ಇಟ್ಟಿ ನೋಡ್ರಿ ನಾನು ಬಳೆಗಳನ್ನು. ಇದು ಗ್ರೀನ್ ಐತಿ ನೋಡ್ರಿ, ಅವಾಗಲೇ ಏನು ತೋರಿಸಿದ್ನಲ್ಲ ಚಾಕ್ಲೇಟ್ ಇತ್ತು, ಇದು ಗ್ರೀನ್ ಕಲರ್, ಅದು ಚಾಕ್ಲೇಟ್, ಇದು ಗ್ರೀನ್, ಎರಡು ಸೇಮ್ ಅದ ನೋಡ್ರಿ. ಇದು ಬಳೆ ಸೇಮ್ ಕಲರ್, ಒಂದೇ ಚೇಂಜ್, ಒಂದೇ ಕ ಚೇಂಜ್, ಒಂದೇ ಟೈಪ್ ಇರ್ತಾವ್ರಿ ಕಲರ್ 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 ಸ್ವಲ್ಪ ಚೇಂಜ್ ಚೇಂಜ್ ಇರ್ತಾವೆ ಅಷ್ಟೇ. ಇಷ್ಟೊಂದು ಬಳೆಗಳನ್ನು ನಾನು ಕಲೆಕ್ಷನ್ ಮಾಡ್ಕೊಂಡೀನಿ. ಇನ್ನೊಂದು ಎರಡು ಜೊತೆ ಮಿಸ್ ಆಗ್ಯಾವ್ರಿ ಚಾಕ್ಲೇಟ್ ಬಳೆ, ಆ ನಂತರ ಸಿಗ್ತಾವೆ ನಿಮಗೆ ತೋರಿಸ್ತೀನಿ ಅಂತ. ಇಷ್ಟು ಬಳೆಗಳನ್ನು ಇಟ್ಕೊಂಡೀನಿ. ಇವು ಮೆಟಲ್ ನೋಡ್ರಿ, ಇವು ಬಳೆ, ಇವು ಬ್ಲ್ಯಾಕ್ ಮೆಟಲ್. ಆ ನಂತರ ಇವು ಸ್ವಲ್ಪ ಹಂಗೆ ಯಾವಾಗಾರ ಹೋದಾಗ ಸ್ವಲ್ಪ ಮೆಟಲ್ ಪಟಕ್ಕನ ಒಂದೊಂದು ಕೈಯಾಗ ಹಾಕೊಳಕ್ಕೆ ಬರ್ತಾವಂತ ತೊಗೊಂಡಿಟ್ಕೊಂಡಿದ್ದೆ. ಇವು ನನ್ನ ಫ್ರೆಂಡ್ ವಿಶಾಲಾಕ್ಷಿ ಕೊಡಿಸಿದ ಬಳೆಗಳು. ಹೋದ ವರ್ಷ, ಎರಡು ವರ್ಷದ ಹಿಂದೆ ತವ್ರ ಮನೆಗೆ ಜಾತ್ರೆಗೆ ಹೋಗಿದ್ವಿ, ಆಕಿ ಬಂದಿದ್ಲು, ನಾನು ಹೋಗಿದ್ದೆ. ಹಂಗಾಗಿ ಈ ಬಳೆ ತೊಗೊಲೆ ಅಂತಂದು ಕೊಡಿಸಿದ್ಲು, ತೊಗೊಂಡು ಬಂದೆ. ಇವು ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ, ಚೆನ್ನಾಗದ ನೋಡ್ರಿ, ಕಲರ್ಫುಲ್ಲಾಗಿ ಬಳೆಗಳ, ಫ್ಲವರ್ ಕಲರ್ಫುಲ್ ಬಳೆ. ಆನಂತರ ಇವನ್ನ ಸುಮ್ಮನೆ ನಾನು ಯಾವಾಗ ತೊಗೊಂಡಿದ್ದೆ, ಇದು ಕೊಪ್ಪಳ ಜಾತ್ರೆ ತೊಗೊಂಡು ಬಳೆಗಳು. ಇವು ಕೊಪ್ಪಳ ಜಾತ್ರೆ ತೊಗೊಂಡಿದ್ವು ಜಾಸ್ತಿ, ನಾವು ವರ್ಷಕ್ಕೊಂದು ಕೊಪ್ಪಳ ಜಾತ್ರೆಗೆ ಹೋಗೇ ಹೋಗ್ತೀವಲ್ಲ. ಸಿದ್ದಪ್ಪನ ಜಾತ್ರೆ ಬರೀ ಬಳೆ ಲೈನ್ ಇರ್ತೈತೆ ನೋಡ್ರಿ, ಹಂಗಾಗಿ ಒಂದಿಲ್ದ ಒಂದು ಆಕರ್ಷಣೆ ಆಗೇ ಬಿಡ್ತಾವೆ ಬಳೆಗಳು. ಇವು ಕೊಪ್ಪಳ ಜಾತ್ರೆಯಾಗ ತೊಗೊಂಡಿದ್ವು, ಅಣ್ಣ ಕೊಡಿಸಿದ ಬಳೆ. ನಿನಗಿಷ್ಟ ಆದ್ದು ತೊಗೊಂಬಾರವ ಅಂತ ಹೇಳಿದ್ರೆ, ಹಂಗಾಗಿ ನಮ್ಮ ಅಣ್ಣ ಕೊಡಿಸಿದ ಬಳೆಗಳು ಇವು. ಚೆನ್ನಾಗದ ನೋಡ್ರಿ, ಪಿಂಕ್ ಗ್ರೀನ್ ಸ್ಟೋನ್ ಬಳೆ ಅದು. ನೂರು ರೂಪಾಯಿ ಒಂದು ನಾಲ್ಕು ಬಳೆಗೆ ನೂರು ರೂಪಾಯಿ. ಈ ರೀತಿ ಇದಾವೆ ನೋಡ್ರಿ ಬಳೆ ಹೆಂಗದಾವು. ನನ್ನ ಬಳೆಯ ಕಲೆಕ್ಷನ್ ಯಾವ ರೀತಿ ಐತಿ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ಚಾಕ್ಲೇಟ್ ಬಳೆ ಸಹಿತ ಒಂದು ಮಿಸ್ ಆಗಿತ್ತು, ಹಂಗಾಗಿ ಅವನು ತೋರ್ಸಾಕತ್ತೀನಿ ನಿಮಗೆ. ಚೆನ್ನಾಗದ ನೋಡ್ರಿ ಇವು ಚಾಕ್ಲೇಟ್ ಬಳೆನ. ನೋಡಿರಿ ನಾನು ಇಲ್ಲಿ ಬಾಕ್ಸ್ ಒಳಗೆ ಈ ರೀತಿ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀನಿ. ಬೇಕು ಬೇಕಾದಾಗ ಒಂದೊಂದು ಜೊತೆ ಯಾವ ಕಲರ್ ಬೇಕು, ಸೀರೆ ಮ್ಯಾಚಿಂಗ್ ಯಾವ ಬೇಕೋ ಒಂದು ತೊಗೊಂಡು ಪಟ್ಟನ ಹಾಕ್ಕೊಂತೀವಿ. ಒಳ್ಳೆ ಬಂದು ಬೇಸರ ಮಾಡ್ಕೊಂಡು ಹಂಗೆ ಓಪನ್ ಆಗಿ ಇಡ್ತೀವಿ. ಮತ್ತೆ ಯಾವಾಗಾರ ತಿಳಿದಾಗ ತಿಳಿದಾಗ ಈ ರೀತಿ ಕಟ್ ಕಟ್ಟೆ ಇಡ್ತಿರ್ತೀನಿ ನಾನು. ನೋಡಿರಿ ಈ ರೀತಿ ಚಕ್ಸ್ ಬಳೆ, ಕಡ್ಡಿ ಬಳೆ ಅನ್ನೋದು ಇದು ಚಕ್ಸ್ ಬಳೆ ಇದು.
ಚಕ್ಸಿನ ಬಳೆ ಇದು ಗ್ರೀನ್ ಕಲರ್ ಹಸಿರು ಬಳೆ. ಆನಂತರ ಇದು ಕಡ್ಡಿ ಬಳೆ ನೋಡ್ರಿ, ಗ್ರೀನ್ ಕಲರ್ ಕೈಯಾಗ ಸಹಿತ ಅವನು ಹಾಕ್ಕೊಂಡಿನಿ. ಇಷ್ಟೊಂದು ಮದುವೆ ಮುಂಜ್ವಿ ಹೋಗಿರ್ತೀವಲ್ರಿ, ಆ ಥರ ಶೇಖರಣೆ ಮಾಡಿ ಇಟ್ಬಿಟ್ಟಿನಿ, ಜಾಸ್ತಿ ಆಗ್ಬಿಟ್ಟವು ಜಗ್ಗೆಗೆ ಬಳೆಗಳು. ಹಾಗಾಗಿ ನಾನು ಇವನು ಸಹಿತ ಕಟ್ಟಿಟ್ಕೊಂಡಿರ್ತೀನಿ. ಮದುವೆಗೆ ಹೋಗ್ಬೇಕಾದ್ರೆ ಇವನ್ನ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಸುಮ್ಮನೆ ತಂದು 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 ಎಕ್ಸ್ಟ್ರಾ ಇಟ್ಕೊಳೋದಕ್ಕಿಂತ ಇವನ್ನ ಹಾಕ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಸುಮ್ಮನೆ ಯಾಕಪ್ಪ ವೇಸ್ಟ್ ಮಾಡೋದು ಅಂತೇಳಿ ಈ ರೀತಿ ಆಗಿತ್ತು ನೋಡ್ರಿ ನನ್ನ ಬಳೆಯ ಕಲೆಕ್ಷನ್. ಈಗ ನೋಡ್ರಿ, ನಾನು ಬೆಳಗ್ಗೆ ಇಡ್ಲಿ ಮಾಡೋಕೆ ತಯಾರಿ ಮಾಡ್ಕೊಂಡಿದ್ದೆ, ಮಾಡಿದ್ದೆ ಆಗಲೇ ಒಂದು ಸಲ ಮಾಡಿ ನಮ್ಮ ಮನೆಯವ್ರಿಗೆ ಟಿಫಿನ್ ಕೊಟ್ಟು ಕಳಿಸಿದೆ ತಿನ್ನಿಸಿ. ಆನಂತರ ನಾನು ನಿಧಾನವಾಗಿ ಸ್ವಲ್ಪ ವೀಡಿಯೋ ತೊಗೊಳಕತ್ತೀನಿ. ಈಗ ಇಡ್ಲಿಗೆ ರೆಡಿ ಮಾಡೋಕೆ ಇಟ್ಟೀನಿ. ಆನಂತರ ಈ ಸಾಂಬಾರು ಸೊಪ್ಪು ಇತ್ತು, ಸೊಪ್ಪು ಸಾಂಬಾರನ್ನು ಮಾಡಿದೆ, ಇಡ್ಲಿಗೆ ಚೆನ್ನಾಗಾಗುತ್ತೆ ಅಂಥೇಳಿ ಸೊಪ್ಪು ಸಾಂಬಾರನ್ನು ರೆಡಿ ಮಾಡಿಕೊಂಡು ಅವ್ರಿಗೆ ಕಳಿಸಿದೆ. ಆನಂತರ ನಾನು ಕೊನೆಯಲ್ಲಿ ಚಟ್ನಿ ಮಾಡ್ಕೊಂಡು ನೋಡ್ರಿ, ಅವರಿಬ್ಬರು ಚಟ್ನಿ ತಿನ್ನಲ್ಲ, ಅವಸರ ಅವಸರ ಹೋಗ್ಬಿಡ್ತಾರೆ. ನನಗೆ ಚಟ್ನಿ ಬೇಕೇ ಬೇಕು, ಹಾಗಾಗಿ ನಾನು ಚಟ್ನಿನೂ ಸಹಿತ ಮಾಡಿಕೊಂಡು ಇಟ್ಕೊಂಡಿದ್ದೆ. ಆದ್ರೆ ನಾನು ಎಷ್ಟು ಚೆನ್ನಾಗಾಗ್ಯಾವ ನೋಡ್ರಿ, ಸ್ಪಾಂಜಿಯಾಗಿ ಮೆತ್ತಗೆ ಭಾಳ ಚೆಂದಾಗ್ಯಾವು, ಭಾಳ ಫಳ್ಳಾಗ್ಯಾವು ಇಡ್ಲಿ, ಮಸ್ತ್ ಅದಾವು, ಮಸ್ತಾಗ್ಯಾವು. ಹಾಗಾಗಿ ನಿಖಿಲನಿಗೆ ನಾನು ಪ್ಲೇಟಿಗೆ ಹಾಕ್ಕೊಡಕತ್ತೀನಿ ಈಗ ಇಡ್ಲಿನ. ಚೆನ್ನಾಗಾಗಿದ್ದು ನೋಡ್ರಿ ಇಡ್ಲಿ, ಮಸ್ತಾಗಿದ್ದು, ಸೂಪರಾಗಿದ್ದು. ಅವನಿಗೆ ಚಟ್ನಿ ತಿನ್ನಲ್ಲ ನೋಡ್ರಿ ಅವ, ಬರೀ ಸಾಂಬಾರು ಅಷ್ಟೇ ಸಾಕು ಅವಂಗ. ಚಟ್ನಿ ಬೇಡ ಮಮ್ಮಿ ನನಗೆ ಸಾಂಬಾರು ಅಷ್ಟೇ ಹಾಕ್ಕೊಡಂತ. ನಾನಾ ಚಟ್ನಿ ತಿನ್ನಕ್ಕಿ ನನ್ನ ಸಲುವಾಗಿ ನಾನು ಮಾಡ್ಕೊಳೋದು. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.